ಯಾರನ್ನ ನಾವು ಕೇಳಬೇಕು?
ಬೇಕೇ ಬೇಕು,
ಯಾರನ್ನ ನಾವು ಕೇಳಬೇಕು?
ಬೇಕೇ ಬೇಕು.
ಸತತವಾಗಿ ಆರು ವರ್ಷಗಳಿಂದ
ಸರ್ಕಾರಕ್ಕೆ ಸರ್ಕಾರ,
ತೋಟಗಾರಿಕಾ ಸಚಿವರು, ಉಸ್ತುವಾರಿ ಸಚಿವರು, ಇಲ್ಲಿನ ಜಿಲ್ಲಾಡಳಿತ ವಿಫಲವಾಗಿದೆ. ನಾವು
ಕಾನೂನಂತೆ ಕಾನೂನು.
ಆ ಟೊಮಾಟೊ ಋತುಮಾನ ಪ್ರಾರಂಭವಾದಾಗ ನೂರಾರು ಕಂಪ್ನಿಗಳು ಉಟ್ಕೊಳ್ತವೆ. ನಮ್ದು ಆ ಕಂಪ್ನಿ, ನಮ್ದು ಈ ಕಂಪ್ನಿ.
ರೈತರಿಗೆ ನಕಲಿ ಬಿತ್ತನೆ ಬೀಜ ವಿತರಣೆ ಮಾಡುವ ಕಂಪನಿಗೆ ಹೇಳಿ ಧಿಕ್ಕಾರ.
ಅದು ಯಾವ ರೀತಿ ಇದೆ ನೋಡಿ, ಎಲ್ಲ ಗೋಳಿ ಥರ ಇದೆ.
ನಾಪತ್ತೆಯಾಗಿರೋ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಸತತವಾಗಿ ಆರು ವರ್ಷಗಳಿಂದ ಕೋಲಾರ ಜಿಲ್ಲೆಯ ಟೊಮಾಟೊ ಬೆಳೆಗಾರರ ಒಂದು ಮರಣಶಾಸನ ಮತ್ತು ಅವರನ್ನು ಬೀದಿಗೆ ತಳ್ಳುತ್ತಿರುವಂಥ ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ತೋಟಗಾರಿಕಾ ಸಚಿವರು, ಉಸ್ತುವಾರಿ ಸಚಿವರು, ಇಲ್ಲಿನ ಜಿಲ್ಲಾಡಳಿತ ವಿಫಲವಾಗಿದೆ ನಾವು ಆರೋಪ ಮಾಡ್ತೀವಿ. ಯಾಕಂದರೆ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಋತುಮಾನ, ಟೊಮಾಟೊ ಋತುಮಾನ ಪ್ರಾರಂಭ ಆಗ್ತದೆ. ಆ ಟೊಮಾಟೊ ಋತುಮಾನ ಪ್ರಾರಂಭವಾದಾಗ ನೂರಾರು ಕಂಪ್ನಿಗಳು ಉಟ್ಕೊಳ್ತವೆ. ನಮ್ದು ಆ ಕಂಪ್ನಿ, ನಮ್ದು ಈ ಕಂಪ್ನಿ, ಏನು ರೈತರ ಒಂದು ಜೀವನವನ್ನು ಸಮೃದ್ಧಿ ಮಾಡಲು ನಮ್ಮ ಟೊಮಾಟೊ ತಳಿಯನ್ನೇ ಉಪಯೋಗಿಸಿ ಅಂತೇಳಿ ಹೇಳಿ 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 ರೈತರನ್ನು ಆಮಾರಿಸಿ ರೈತರನ್ನು ಬೀದಿಗೆ ತಳ್ಳುತ್ತಿರುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ರೂ ಸಮಸ್ಯೆಯನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ? ಇವತ್ತು ಕೋಲಾರ ಮತ್ತು ಶ್ರೀನಿವಾಸಪುರ ಇಬ್ಬರು ರೈತರು ರಂಗೇಗೌಡ ಮತ್ತು ಮಂಜುನಾಥ್ ಅವರು ಹನ್ನೊಂದು ಎಕರೆಯಲ್ಲಿ ವಿ ಟಿ ಏನು ವಿಶ್ವಾದ ಅಂದರೆ ವಿಶ್ವಾದ ಒನ್ not one tomato ಬೆಳೆಯನ್ನು ಬೆಳೆದಿದ್ದಾರೆ. ಅದು ಯಾವ ರೀತಿ ಇದೆ ನೋಡಿ, ಎಲ್ಲ ಗೋಳಿ ಥರ ಇದೆ. ಈ ಗೋಳಿ ಆಕಾರದಿಂದ ಮಾರ್ಕೆಟಲ್ಲಿ ಐನೂರು ರೂಪಾಯಿ ಬೆಲೆ ಇದ್ರೂ ಇದು ಕೇಳೋರಿಲ್ಲ. ಒಂದು ಟೊಮಾಟೊ ಒಂದು ಬಾಕ್ಸ್ ಕಿತ್ತು ಮಾರ್ಕೆಟ್ಗೆ ಹಾಕೋರು ಎಪ್ಪತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ಇಲ್ಲಿ ಕೇಳೋರೇ ಇಲ್ಲ ಅಂತ ಹೇಳಿದ್ರೆ ಇನ್ನು ಕೈಯಿಂದ ಹಾಕೋಕ್ಕಾಗ್ತದೆ? ಲಕ್ಷಾಂತರ ರೂಪಾಯಿನ ಬಂಡವಾಳ ಹಾಕಿ ನಷ್ಟವಾಗಿರುವ ರೈತನ ರಕ್ಷಣೆಗೆ ನಿಲ್ಲೋರು ಯಾರು? ಯಾರನ್ನ ನಾವು ಕೇಳಬೇಕು? ಅದು ನಮ್ಮ ಪ್ರಶ್ನೆಯಾಗಿದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ತೋಟಗಾರಿಕೆ ಸಚಿವರು ಮಧ್ಯ ಪ್ರವೇಶ ಮಾಡಿ ನಷ್ಟವಾಗಿರುವ ರೈತರಿಗೆ ಪರಿಹಾರ ಕೊಡಬೇಕು. ಇಲ್ಲವಾದರೆ ಮುಂದೆ ನಡೆಯುವಂಥ ಕೆ ಡಿ ಪಿ ಸಭೆಗೆ ನೂರಾರು ಟ್ರ್ಯಾಕ್ಟರ್ಗಳೊಂದಿಗೆ ನಷ್ಟ ಬೆಳೆ ಸಮೇತದೊಂದಿಗೆ ರಾತ್ರಿ ಹನ್ನೆರಡು ಗಂಟೆನೇ ನಾವು ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಇಲಾಖೆಗೆ ನೀಡ್ತಾ ಇದ್ದೀವಿ.